ಓಹೋ, ಇದೇನ್ ಗೌಡ್ರೆ ಬಸ್ ಸ್ಟ್ಯಾಂಡ್ ಹಿಂಗ್ ಮಾಡ್ಬಿಟ್ಟವ್ರೆ? ಹಾ, ನಮ್ ತುಮಕೂರು ಬಸ್ ಸ್ಟ್ಯಾಂಡು ಬೋಲ್ ಚಂದಾಕ್ ಮಾಡವ್ರಪ್ಪ. ಅವಳೆಲ್ಲ ಮಾಡಿದ್ರು ಹಳೆ ಬಸ್ ಸ್ಟ್ಯಾಂಡ್ ಹಿಂಗಿರ್ಲಿಲ್ಲ, ಅದು ಒಂದೀಟ ಇಟ್ಟಿತ್ತು. ಈಗ ನೋಡ್ರಿ, ಯಪ್ಪ ಯಪ್ಪ, ಯಾವ್ದೋ ಬೇರೆ ದೇಶಕ್ಕೆ ಬಂದಿದೀವಿ ಅನ್ನಿಸ್ತೈತಿ. ಹಾ, ಸರಿಯಾಗಿ ಮಾಡೋರಪ್ಪ.
ಎಲೆ ಊಕಳ್ಳ ರಂಗಜ್ಜ, ಯಾಕೆ ಪೇಪರ್ನಾಗ ಬಂದಿತ್ತು ಓದ್ಲಿಲ್ವೇ ನೀನು? ತುಮಕೂರಿನಲ್ಲಿ ಹೊಸ KSRTC bus stand ಉದ್ಘಾಟನೆ ಅಂತ ಬಂದಿರ್ಲಿಲ್ವೇ? ಇವಾಗೇನು ಕೆಳಗೂ ನಿಂತ್ಕೊಂತಾವ ಬಸ್ಸು, ಮ್ಯಾಲೂ ನಿಂತ್ಕೊಂತವೆ. ಏ, ಬೆಂಗಳೂರಿನಾಗೂ ಹಿಂಗಿಲ್ಲ ಅಂತ ಚಂದಕೈತ್ ನಮ್ಮ ಬಸ್ ಸ್ಟ್ಯಾಂಡು. ಹಾಂ, ನೋಡಲ್ಲಿ ಯೋಸೊಂದು ಜನ ಬರ್ತಾರೆ, ಯೋಸೊಂದು ಬಸ್ ಬರ್ತವೆ. ಹಾಂ.
ಅಲ್ಲ ಕಣ್ರಿ ಗೌಡ್ರೆ, ಅದ್ ಯಾತ ಮಾಡಿ ಅವ್ರು ನೋಡಿರಿ, ಅದ್ರ ಮ್ಯಾಲ ನಿಂತ್ಕೊಂಡ್ರು ಸಾಕು, ಕೆಳಗಳಿಂದ ಮ್ಯಾಕೆ ಸುಯ್ ಕರ್ಕೊಂಬತ್ತೈತಿ. ನೀವು ಹೋಗಿದ್ರಿ ಅದ್ರಾಗ ಎಂದನ? ಇಲ್ಲಪ್ಪ ಸ್ವಾಮಿ, ನಾನೆಂದೂ ಹೋಗಿರ್ಲಿಲ್ಲ. ಎಲೆ ತಡ ವರ್ಷದಂಗ ಆಕೈತೆ, ಎಜ್ಗಿಜ್ಜೆ ಎತ್ತನ ಎತ್ತನ ಇಕ್ಕಿ ಬಿಟ್ರೆ ಅಮ್ಮಂಗ ಆಕೈತಿ. ಹಾ, ನೀವೆಂದರ ಒಯ್ದ್ರ ಗೌಡ್ರೆ ಅದ್ರ ಮೇಲೆ? ಅದ್ ಯಾವ್ದೋ ಎಮ್ಮ ಕಾಲಿಕ್ತೀನಿ ಅಂತ ಹೋಗ್ಬಿಟ್ಟು ದಡೇರನ್ ಬಿದ್ದ್ಬಿಟ್ಟು ಕೆಳಕ್ಕೆ ಬಿದ್ದಿರನ್ನು ಸೀದಾ ಎಳ್ಕೊಂಡು ಹೋಗಾಯ್ತು ಮ್ಯಾಕೆ. ಹಾ.
ಲೇ ರಂಗಜ್ಜ, ಅದನ್ನ ಎಕ್ಸ್ಲೇಟ್ರು ಅಂತಾರೆ. ಹಾ, ಅದು ಕೈಲಾಗ್ದರ್ಗು ಕಾಲಾಗ್ದರ್ಗು, ಹಾ, ವಯಸ್ಸಾದರ್ಗು ಅಂತರಿಗೆ ಮಾಡಿರೋದು. ಈಗ ಎಲ್ಲರೂ ಅದ್ರಾಗೆ ಹೋಗಕ್ ನಿಂತೇವ್ರಿ. ಹ್ಞೂ, ಏನು ಈ ಕಡೆಗೆ ಮೆಟ್ಲುನು ಮಾಡ್ಯವ್ರ ಕಣ ಜೋ, ಹತ್ಕೊಂಡ್ ಬರ್ಬೋದು. ಈ ಕೈ ಕೈ ಹಾಕ್ದಾರು ಕಾಲು ಹಾಕ್ದಾರು ಏನೋ ಕೈ ಕಾಲು ಊನ ಮಾಡ್ಕೊಂಡಿರೋರು ಅಂಥವ್ರಿಗೆ ಅನುಕೂಲ ಆಗಲಿ ಅಂತ ಮಾಡ್ಯಾವ್ರಿ. ಕೈ ಕಾಲು ದಿಮ್ಗಿರೋರು ಮೆಟ್ಲ ಮೇಲೆ ಬರ್ಬೋದು. ಹ್ಞೂ, ಅದನ್ನ ಎಕ್ಸ್ಲೇಟ್ರು ಅಂತಾರೆ. ಹಾಂ.
ಸರಿ ಸರಿ ಕಣ್ಗೌಡ್ರೆ, ಆತು. ಅಲ್ಲ ಹಂಗಾರೆ ಏನೋ ತಿಂಡಿ ಗಿಂಡಿ ಕೊಡಿಸ್ತೀರಾ ಅಥವಾ ಎಲ್ಲ ಜಾತ್ರೆ ಮುಗಿಸ್ಕೊಂಬಂದು ಆಮೇಲೆ ತಿಂಬ ತಿಂಡಿನ?
ಏ ಲೇ ಲೇ ರಂಗಜ್ಜ, ನಿಂಗೇನ ಒಂದಿಟ್ಟು ತಲೆ ಬುದ್ಧಿ ಐತೇನಜ್ಜ? ಹಾ, ನಾವು ಹೋಗ್ತಿರೋದು ಎಲ್ಗಜ್ಜ ಇವತ್ತು? ಸಿದ್ಧಗಂಗೆ ಮಠಕ್ಕೆ. ಹಾ, ಸಿದ್ಧಗಂಗೆ ಅಂದ್ರೆ ಏನ್ ತಿಳ್ಕೊಂಡಿಜ್ಜ? ಹಾ, ತ್ರಿವಿಧ ದಾಸೋಹಿಗಳ ನಾಡು ಅಂತಾರೆ. ಆ ಸ್ವಾಮಿ ನಮ್ಮ ಶಿವಕುಮಾರ ಸ್ವಾಮಿಗಳು ಹುಟ್ಟಿ ಬೆಳೆದು ಓಡಾಡಿದಂಥ ಜಾಗ ಕಣಯ್ಯ ಅದು. ಅಲ್ಲಿಗೆ ನಾವು ಹೋಗ್ತಿರೋದೇ ನಮ್ಮ ಅದೃಷ್ಟ. ಹಾ, ದೊಡ್ಡರು ಹೇಳ್ತಾರೆ ಕೇಳಿದ್ದೆ ನೀನು, ಸಿದ್ಧಗಂಗೆ ಊಟ ಚಂದ, ಶಿವಗಂಗೆ ನೋಟ್ ಚಂದ ಅಂತನ. ಅದಕ್ಕೆ ಒಂದು ಕೆಲಸ ಮಾಡೋಣ, ಮಠದಾಗೆ ಉಂಡ್ಬಿಟ್ಟು, ಹಾ, ಜಾತ್ರೆ ಎಲ್ಲ ಓಡಾಡ್ಕೊಂಡು ನಮ್ಗೇನ ವ್ಯಾಪಾರ ದನಗಳನ್ನ ತಗೊಂಡು ಬರೋಣ. ಹಾ, ಇಲ್ಲೇನು ಉಂಬತ್ ತಿಂಬತ್ ಬೇಡ, ಮಠದಾಗೆ ಉಣ್ಬೇಕು ಇವತ್ತು. ಸರಿನಾ ಜಾವ್?
ಎಲೆ ನೀವು ಹಿಂಗಂದ ಮೇಲೆ ನಾನು ತಿರ್ಗಿಲ್ ಉಂಬಕಾಕೈತೆ. ನಡೀರಿ, ಅಲ್ಲೇ ಮಠದಾಗೆ ಉಂಡು ಬರೋಣ. ಅಲ್ಲ ನೋಡ್ರೆ, ಮೊದ್ಲು ಜಾತ್ರೆಗೆ ಹೋಗೋಣ. ಜಾತ್ರೆಗೆ ಹೋಗಿ ದನಗಿನ ನೋಡ್ಕೊಂಡು ಆಮೇಲೆ ಉಂಬಕ್ ಹೋಗೋಣ. ಹಾ, ನಡೀರಿ ಜಾತ್ರೆಗೆ ಹೋಗೋಣ ಈಗ. ಎಲೆ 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 ನೋಡ್ರಿ ಗೌಡ್ರೆ, ದನಗಳು ಎಂತೆಂತ ಬಂದೇವೆ. ಹಾ, ನಾನ್ ಸಿದ್ಧಗಂಗಿಗೆ ಈಸೊಂದ್ ಜೊತೆ ಕಲಿತಾವೆ ಅನ್ಕೊಂಡಿರ್ಲಿಲ್ಲ. ಹಾ, ಜಾತ್ರೆ ಚೆನ್ನಾಗ್ ಕಳೆಗಟ್ಟೈತ್ ಕಣ್ರಿ ಗೌಡ್ರೆ. ಹಾ, ನೋಡ್ರಿ ಒಂದ್ರ ಒಟ್ಟು ಎಂತೆಂತ ಓರ್ಗಳು ಬಂದೇವೆ. ನಿಮ್ಗೆ ಕರುಗಳು ಬೇಕಂದ್ರು ಕರುಗಳ್ನು ತಾಬೋದು, ದೊಡ್ಡ ಎತ್ತುಗಳು ಬೇಕಂದ್ರು ದೊಡ್ಡ ಎತ್ತುಗಳ್ನು ತಾಬೋದು. ಹಾ, ಯೋಸೊಂದ್ ಜೊತೆ ಇದಾವ್ ನೋಡ್ರಿ. ಅಬ್ಬಬ್ಬಬ್ಬ, ಕಣ್ಣಿಗೆ ಬೇಕಾದ ದನಗಳಿದಾವ್ ಗೌಡ್ರೆ ನಿಮ್ಗೆ. ಎಂತವನ್ನ ತಗೊಳ್ರಿ ಒಂದ್ ಜೊತಿನ.
ಅಲ್ಲ ಕಳ್ಳ ರಂಗಜ್ಜ, ತಗ ಅಂತ ಹೇಳ್ತಲ್ಲ, ನನಗೇನ್ಲ ಗೊತ್ತಾಕೈತ್ ದನಿನ್ ಬಗ್ಗೆನ? ಹಾ, ನಿನ್ ಯಾತು ಕರ್ಕೊಂಬಂದಿರೋದು ನಾನು? ನೀನೇ ನೋಡಿ ಒಂದ್ ಜೊತಿನ ಚಂದಕ್ಕಿರೋ ಕೊಡ್ಸು. ಅಲ್ಲ ಕಣೋ, ಅವ್ಯಾತನ ದನಿಗೆ ಸುಳಿ ಅಂತ ಇರ್ತವಂತೆ, ನಿನಗೇನ ಗೊತ್ತೇನ್ಲ? ಹಾ, ಅವ್ಯಾತ ದರಿದ್ರ ಅಂತೆ, ಚೆನ್ನಾಗಿಲ್ದವ್ ತಂದ್ರೆ ಮನೆಗೆ ದರಿದ್ರ ಸುತ್ಕೊಂಬತೈತಂತೆ. ಅದಕ್ಕೆ ಚಂದಕ್ಕಿರವ್ ನೋಡಿ ಎಲ್ಲ ಜಾತಿ ಕುಲ್ದಾಗೆಲ್ಲ ಚಂದಕ್ಕಿರ ಅಂತ ದನಗಳ್ನೇ ತಾಬೇಕು. ಹಾ, ಹೆಂಗ ಒಂದಿಟ್ಟು ತಡವಾದ್ರೆ ಆಗ್ಲಿ, ಒಳ್ಳೆ ದನಗಳ್ನೇ ತಾಮನ.
ಎಲೆ ಎಲೆ ಎಲೆ, ಗೊತ್ತಾತ್ ಬಿಡ್ರಿ ಗೌಡ್ರೆ. ನಾನು ಈಟ ಒಟ ತಿಳ್ಕೊಂಡಿದ್ದೀನಿ. ನನ್ನ ವಯಸ್ಸಿಗೆ ಆ ಯೋಸ್ ಜೊತೆ ದನ ಮಾರಿದಿನೋ ತಂದಿದ್ದೀನೋ ನನಗೆ ಗೊತ್ತಿಲ್ಲ. ನನ್ನ ಸುಳಿ ಬಗ್ಗೆ ಕೇಳ್ತಿರ್ ಲೆಕ್ಕ ಹಾಕ್ರಿ. ಹಾ, ಎಲ್ಲ ಈಗಲೂ ಸುಳಿ ಯಾವ್ಯಾವ ಇರ್ತವೆ ಅಂತಾನ? ಏ ಗೌಡ್ರೆ, ಗೂಬೆ ಸುಳಿ ಅಂತ ಇರ್ತೈತಿ, ಬೇಡಿ ಸುಳಿ ಅಂತ ಇರ್ತೈತಿ, ಪರಕ್ ಸುಳಿ ಅಂತ ಇರ್ತೈತಿ, ಪಾತಾಳ ಸುಳಿ ಅಂತ ಇರ್ತೈತಿ, ಗುಂಡಿಗೆ ಸುಳಿ ಅಂತ ಇರ್ತೈತಿ. ಹಾ, ನೋಡ್ರಿ ಗೌಡ್ರೆ, ಈ ಗೂಬೆ ಸುಳಿ, ಬೇಡಿ ಸುಳಿ, ಪರಕ್ ಸುಳಿ ಈ ಮೂರು ಬಿಟ್ರೆ ಇನ್ನಿದ್ದವೆಲ್ಲ ಒಳ್ಳೆವೇನ. ಹಾ, ಹಣೆ ಮೇಲೆ ಒಂದು ತಾವಿ ತಾವಿ ಸುಳಿ ಅಂತ ಇರ್ತೈತಿ, ಮುಕ್ಕಣ್ ಸುಳಿ ಅಂತಾನ, ಅದ್ರೆ ಬಹಳ ಒಳ್ಳೇದು. ಎಲ್ಲ ನೋಡೇ ತಗೊಂಬಂದು ಸುಮ್ಕಿರಿ, ತಲೆ ಕೆಡಿಸ್ಕೋಬೇಡ್ರಿ. ಹೆಂಗ ದನಗಳಿಗೆ ಜಾತಿ ಕುಲ್ದಾಗ ಚೆನ್ನಾಗಿರ್ಬೇಕು. ಹಾ, ಒಂದಿಟ್ಟು ಕಾಲು ಹಿಂಬಾಗಿದ್ದು ಜಾಬಾಗಿರ್ಬೇಕು ದನಗಳು ಅಂತ ನೋಡಿ ತಗೊಂಬಂದು ಸುಮ್ಕಿರಿ.
ಅಲ್ಲ ಕಳ್ಳ ರಂಗಜ್ಜ, ಈಗ ತಕಂಡ್ರೆ ರಾಮನವಮಿ ಹಬ್ಬಕ್ಕೆ ಬಡವನಹಳ್ಳಿಗೆ ಹೊಡ್ಕೊಂಡು ಹೋಗ್ಬೋದೇ ಅನ್ಲ? ಹಾ, ಸುಮಾರು ಅದು ತಾಂಡ್ರೆ ಮೇಸ್ ಹೊಡ್ಕೊಂಡು ಹೋಗ್ಬೋದೇನೋ ಅವಾಗ?
ಯಾಕಾಗಲ್ಲ ಗೌಡ್ರೆ, ಯಾಕಾಗಲ್ಲ? ಏ, ಒಂದ್ ಕರುಗಳು ಅಂತ ತಗೊಳ್ರಿ ನೀವೀಗ. ಹಾ, ಸುಮಾರಾಗಿ ಕರುಗಳು ಅಂತ ತಗೊಳ್ರಿ. ಈಗ ಒಂದ್ ಎರಡು ಮೂಟೆ ಬೂಸ, ಒಂದಿಟ್ಟು ಹಿಂಡಿ, ಇವನ್ನೆಲ್ಲ ಇಕ್ಕಿ ಬಿಡ್ರಿ. ಹಾ, ಎಲ್ಲೂ ಹೋಗದಂಗೆ ನೆಳ್ಳ ಕಟ್ಟಾಕ್ಯಂಡ್ ಮೇಯ್ಸಿರೆ ಬಡದಳಿಗೆ ಬಂಗಾರದಂತ ದನಗಳು ಹಾಕವೆ. ಹಾ, ಬಡನಳ್ಳಿ ಬೇಕಾರೆ ಟೆಂಪ್ದಾಗ ಹಾಕ್ಕೊಂಡು ಹೋಗಿ, ಹಾ, ಹೂನಾರ ಹಾಕ್ಕೊಂಡು ಬಡನಳ್ಳಿ ಜಾತ್ರೆಗೆ ಮಾರ್ಕೊಂಡ್ ಬರ್ಬೋದು ಅಂತ ಚಂದಕ್ಕೆ ಮೇಯಿಸ್ಬೋದು. ಅಲ್ಲ ಗೌಡ್ರೆ, ನೀವು ಮೇಯ್ಸದ್ರ ಮೇಲೆ ಇಟ್ಕೊಂಡ್ರಿ ದನಗಳನ್ನ. ಸುಮ್ನೆ ನಾ ಒಂದ್ ಇಡಿನ ಗ್ವಾನಿಗೆ ಕುಲ್ಲೇಸ್ತು, ನಾನು ಊರಕ್ಕೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅಂಗಡಿ ಮಂತ ಕುತ್ಕೊಂಡ್ರು ಟೀ ಕುಡ್ಕೊಂಡ್ ಬೀಡಿ ಸೇದಿರೆ ದನಗಳು ಚೆನ್ನಾಗ್ ಹಾಕವೆ. ಮುಂದೆ ನಿಂತ್ಕೋಬೇಕು ದನಗಳು, ಮುಂದೆ ನಿಂತ್ಕೊಂಡು ಆ ಸಗಣಿ ಇಕ್ಕಿ ಸಗಣಿ ಗುಡಿಸ್ಕೊಂಡು, ಹುಲ್ಲು ಮೇದ್ರೆ ಹುಲ್ಲು ಹಾಕ್ಕೊಂಡು, ಬೂಸದ್ ನೀರು ಇಕ್ಕೊಂಡು, ಹಾ, ಹಿಂಡಿ ಇಕ್ಕೊಂಡು, ನೀರು ಕುಡಿಸ್ಕೊಂಡು ಚೆನ್ನಾಗಿದ್ರೆ ದನಗಳು ಚೆನ್ನಾಗಿರ್ತವೆ. ಅದನ್ ಬಿಟ್ಟು ದನಗಳನ್ನ ಕಟ್ಟಾಕಿ ನಮ್ಗೆ ಇಷ್ಟ ಬಂದಿದ್ ಕಡೆ ಓಡಾಡ್ಕೊಂಡು ಹೋದ್ರೆ ದನಗಳು ಚೆನ್ನಾಗಿರ್ತವೆ. ಏ ಬರ್ರಿ ಗೌಡ್ರಿ, ಈಗ ದನಗಳನ್ನ ತಾಮನ ತಾಂಡಿದ್ದಾದ್ಮೇಲೆ ಮಾತಾಡೋಣ ಬರ್ರಿ. ಸುಮ್ಮನೆ ನಾವು ಅಲ್ಲೇ ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಒತ್ತಾಕೈತೆ. ಬರ್ರಿ, ಈಗ ದನಗಳು ನೋಡಕ್ ಹೋಗೋಣ.
ಏನೋ ಅಪ್ಪ, ನಡಿ ನೋಡೋಣ ಎಂಥವು ಕೊಡಿಸ್ತೀಯ. ಲೇ ಲೇ ರಂಗಜ್ಜ, ಅದ್ ನೋಡ್ಲಾ, ಅಲ್ಲೊಂದು ಜೊತಿರವ್ ನೋಡ್ಲ ಹೆಂಗ ಇದಾವೆ.
ಯಾವ ಗೊಂತನ ಕಟ್ಟಾಕಿರವೆ? ನಡೀರಿ ನಡೀರಿ, ನೋಡ ನಡೀರಿ.
ನೋಡ್ಲಾ ನೋಡ್ಲಾ ರಂಗಜ್ಜ, ಕಟ್ಟಿರೆ ಮನೆ ಬಾಗಿಲಿಗಿಂತ ದನಗಳ್ನ ಕಟ್ಟಬೇಕಣಲಿ. ಹೆಂಗ ಇದಾವ ನೋಡ್ಲಾ ಓರಿ. ಹಾ, ಅಬ್ಬಬ್ಬಬ್ಬ, ಕೈ ತೊಳೆದು ಮುಟ್ಬೇಕು ಹಂಗ ಇದಾವೆ. ಏನ್ ರೇಟ್ ಇರ್ಬೋದಲ್ಲ ಇವು? ಹಾ.
ಯಾ ಗೌಡ್ರೆ, ನಮ್ಮ ಇದಕ್ಕೆಲ್ಲ ಅರಿಯಲ್ಲ ಬಿಡ್ರಿ ಇವು. ಇವೆಲ್ಲ ನಾ ಲಕ್ಷದ ಮೇಲೆ. ನಮ್ಮ ದುಡ್ಡಿಗೆಲ್ಲ ಇವು ಸಿಗಲ್ಲ. ಏನ್ ತಡೀರಿ, ಕೇಳೋಣ ಒಂದ್ಸಲ ಯಾರನ್ನ ಇದ್ರೆ.
ಲೇ ಲೇ ಲೇ, ನಮ್ಮ ರೇಟ್ ಗರಿಯಲ್ಲ ಅಂದಮೇಲೆ ಸುಮ್ಮನೆ ಕೇಳೋದಿನ್ಯಾತ್ಕಲ್ಲ, ಸುಮ್ಮನೆ ನೋಡೋಣ ಅಂತ ಕರ್ಕೊಂಬಂದೆ ಅಷ್ಟೇನ. ನಡಿ, ಅಲ್ಲಿ ಹೋದ್ ನಡಿ, ಅಲ್ಲೊಂದ್ ಜೊತೆ ಇದಾವೆ.
ಗೌಡ್ರೆ, ಇವು ಬದುಕ್ ಮಾಡಕ್ಕೂ ಚಂದ, ಮಾರಕ್ಕೂ ಚಂದ ಇವನ್ನ. ಹಾ ನೋಡ್ರಿ, ಅವ್ನ ಯಾರ ಪುಣ್ಯಾತ್ಮ ಯಗಲು ಕಲ್ಸವ್ನ ಅಲ್ಲೇನ. ಇವು ಮಡಿಕೆ ಗಿಡಿಕೆ ಎಲ್ಲ ಚಂದ ಗೇಯ್ಬೋದು ಗೌಡ್ರೆ. ಕಡಲೆ ಬೀಜ ರಾಗಿ ಎಲ್ಲ ಹಾಕ್ಕೊಂಡು ವ್ಯವಸಾಯನೂ ಮಾಡ್ಕೋಬೋದು ಮನೆಗೆ. ಚಂದಕ್ ಮೇಯಿಸಿ ಒಳ್ಳೆ ದುಡ್ಡಿಗೆ ಮಾರ್ಕೋಬೋದು. ಹಂಗ್ ಮಾರ್ಕಣವಿ ನೋಡ್ರಿ, ಯಗಲ ಹೆಂಗಾಯ ಹಂಗೇನ.
ನೀನು ಹೇಳೋದೆಲ್ಲ ಸರಿ ಕಳ್ಳ ರಂಗಜ್ಜ, ಲಕ್ಷದ ಮೇಲೆ ಮಾತಾಡ್ತವೆ ಅಂತ ಅಂದ್ರೆ ನಾವು ದುಡ್ಡಿಗೆ ಹಾಕಕ್ಕೈತೆ ಅನ್ಲ ಅವಕ್ಕೆ. ನಡಿ ಬೇಡ, ಆಗ ಅಲ್ಲೊಂದ್ ಜೊತೆ ಇದಾವಲ್ಲ, ಅಲ್ಗೋ ನಡಿ.
ಓಪ್ಪ ಓಪ್ಪ, ಹೇ ನೋಡ, ಹಾಕಿದ ಹುಲ್ಲೆಲ್ಲನ ಕಾಲೆಡೆ ಕೆಳಕಂತೈತೆ. ಓಪ್ಪ.
ಯಾವ ಊರು ಯಜಮಾನ್ರದು?
ನಮ್ದು ಮದ್ಗಿರಿ ಹತ್ರನ ಚಂದ್ರಗಿರಿ. ನಿಮ್ದು ಯಾವ ಊರು?
ನಮ್ದು ಸಿರಾ ಸ್ವಾಮಿ. ಹಾ, ಸಿರಾದಿಂದನ ಒಂದ್ ಜೊತೆ ದನ ನೋಡ ತಗೊಂಡೋಗೋಣ ಅಂತ ಬಂದ್ವಪ್ಪ ಓಡಾಡ್ಕೊಂಡು.
ವಾ ವಾ ವಾ, ಏನ್ ದನ ತಾಮಕ್ ಬಂದ್ರ? ತಾಳ್ರಿ ತಾಳ್ರಿ.
ಅಲ್ಲ ಕಣ್ರಿ ಯಜಮಾನ್ರೆ, ಏನ್ ದನಗಳು ಕಲ್ತೇವೆ? ಜಾತ್ರೆ ಚಂದ ಕಲ್ತೈತಿ ಈ ವರ್ಷ, ಏನ್ ಹಂಗ ಕಾಮಲ್ಲಪ್ಪ.
ಇಲ್ಲ ಅಣ್ಣ, ಮೊದ್ಲಿನಂಗೆಲ್ಲಣ್ಣ ಜಾತ್ರೆಗಳು ಕಲಿತಾವೀಗ. ಯಾರು ಅಂತ ಏನು ದನಗಳು ನಡ್ಕೊಂಬರಲ್ಲ. ಎಲ್ಲೋ ಆ ದನಗಳ ಮೇಲೆ ಜಾತ್ರೆ ಮೇಲೆ ಕೈಯಾಲಿ ಇರೋರು ಯಾರೋ ಒಬ್ಬರು ಹೊಡ್ಕೊಂಬರ್ತಾರೆ. ಮೊದ್ಲಿನಂಗೆ ಜಾತ್ರೆ ಕಲಿಯಲಿ ಅಣ್ಣ ನೀನು. ನಾವು ಅವಾಗ ಹೊಡ್ಕೊಂಬರುವಾಗ ಕಣ್ಣು ಮನ ಕಾಣತಕ್ಕ ಬರೀ ದನಗಳೇ ಇರವು. ಈಗ ನೋಡ್ರಿ, ಅವಾಗ ಒಂದ್ ದನನೂ ನಾವು ಇದು ಮಾಡ್ಕೊಂತಿರ್ಲಿಲ್ಲ, ತಪ್ಪಿಸ್ತಿರ್ಲಿಲ್ಲ. ಅಲ್ಲ, ಒಂದ್ ಜಾತ್ರೆನೂ ತಪ್ಪಿಸ್ತಿರ್ಲಿಲ್ಲ. ಒಂದಾದ್ಮೇಲೆ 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 ಎಲ್ಲ ಕಡೆ ಹೋಗ್ತಿದ್ವಿ. ನೋಡಿ, ಸಿದ್ಧಗಂಗೆ ಜಾತ್ರೆ ಇತ್ತು, ಶೇಳೂರು ಜಾತ್ರೆ ಇತ್ತು, ತಾವರೆಕೆರೆ ಜಾತ್ರೆ ಇತ್ತು, ಬಡನಹಳ್ಳಿ ಜಾತ್ರೆ ಇತ್ತು, ಮಧುಗಿರಿ ಜಾತ್ರೆ ಇತ್ತು. ಎಲ್ಲ ನಾವು ಹೋಗೋ ಜಾತ್ರೆಗಳಿಲ್ಲ ಕಣು. ಏನಂದ್ರೆ ಇವಾಗ ನಮ್ಮ ಕೈಲೂ ಆಗ್ತಿಲ್ಲ, ದನಗಳು ಕಲಿತಿಲ್ಲ, ಮೇಸರೇ ಇಲ್ಲ ದನಗಳನ್ನ ಇವಾಗ ಹೇಳ್ರಿ.
ಅಲ್ಲ, ನೀನ್ ಹೇಳ್ತಿರೋದು ನಿಜಾನೇ ಬಿಡು. ಅಲ್ಲ ಕಳ್ಳ ರಂಗಜ್ಜ, ಹೆಂಗ ಇದಾವಲ್ಲ ದನ ಇವು? ಹಾ, ಏನ ತಾಮನೇನೋ ಇವನ್ನ?
ಏ ಇದೇನ್ ಗೌಡ್ರಿ ಹಿಂಗಂತೀರ? ಅಲ್ಲಿ ನೋಡಿದ್ರೆ ಕರುಗಳು ತಾಂಬ್ತೀನಿ ಅಂತ ಹೇಳಿರಿ, ಇಲ್ಲಾರೆ ದೊಡ್ಡ ಹಸಿಂತ ಕರ್ಕೊಂಬಂದಿದ್ರ. ಹಾ, ಬೇಡ ನಡೀರಿ ಮುಂದ್ಕೆ.
ಬೇಡ ಅಂದ್ರೆ ಬೇಡ ಬಾ, ಹೋಗನ್ ಮುಂದ್ಕಿ. ಯಜಮಾನ್ರೆ, ಆಲ್ ಮುಂದೆ ಕರುಗಳ್ನು ಕಟ್ಟಾಕ್ಯವ್ರಲ್ಲ, ಅವು ನಿಮ್ಮವ ಯಾರವ್ ನೋಡ್ರಿ.
ಯಾವ ಇಲ್ಲಿ ಕಟ್ಟಾಕಿರವು ಸಣ್ಣ ಕರುಗಳೇ? ಏ ನಮ್ಮರವೇ ನಮ್ಮರವೇ, ಬರ್ರಿ ನಮ್ಮರವೇ, ಹೋಗನ್ ಬರ್ರಿ.
ನೋಡ್ರಿ ಗೌಡ್ರೆ, ಹಾ ನೀವು ಕೇಳ್ತಿದ್ರಲ್ಲ ಈಗ ಇಂಥವ್ನೆ ನೋಡ್ರಿ. ಇವನ್ನ ಒಂದ್ 2-3 ತಿಂಗಳು, ಒಂದ್ 5 ತಿಂಗಳು ಮೇಯಿಸ್ಬಿಟ್ರೆ ಒಳ್ಳೆ ದನಗಳು ಹಾಕವೆ. ಅಂದ್ರೆ ತಡದು ಮೇಯಿಸ್ಬೇಕು ಒಂದಿಟ ಚಂದಕ್ಕೆ ಕೈ ತಿಂಡಿ ಗೀ ತಿಂಡಿ ಇಕ್ಕಿ ಮೇಯಿಸಿರೆ ಚೆನ್ನಾಗಿ ಒಳ್ಳೆ ರೇಟಿಗೆ ಮಾರ್ಕೋಬೋದು. ನಿಮಗೆ ಬೇಕಾದವು ಇವೆ, ಬದುಕು ಬಾಳಿಗೆಲ್ಲ ಬರ್ತವೆ. ನೋಡ ತಾಮಂಗಿರ ತಾಳ್ರಿ ಇವನ್ನ.
ಅಣ್ಣ, ಇವು ಯಾಗಲು ಗೀಗಲೆಲ್ಲ ಕಲ್ತೇವೆ, ಮಡಿಕೆ ಹೊಡೆದೇವ್ ನಾಳೆನ ಅಲ್ವೇ ಹೊಡೆದೇವ್ನೆ. ಈ ವರ್ಷ ಕಡಲೆ ಬೀಜ ಹಾಕಿದ್ರಾಗೇನ. ಹಾ, ಏ ನೀನ್ ಎಂತ ಚಂದಕ್ ಹೋಗವ್ ಗೊತ್ತೇ? ಏ ನೋಡಕ್ ಒಂದ್ ಆನಂದವಾಕೈತಿ ವ್ಯವಸಾಯ ಮಾಡ್ತಾ ಇದ್ರಿ ದನಗಳಾಗಿ.
ಎಲ್ಲ ನೋಡಿರ್ ಗೊತ್ತಲ್ವೇನ ಯಜಮಾನ್ರೆ, ಯಾಗಲು ಕಲ್ತೇವೆ ಇವು. ಹಾ ಗೌಡ್ರೆ ನೋಡಿ ಬರ್ರಿ ಒಂದಿಟ್ ಮುಂದಕ್ಕೆ ಬಂದು.
ಚೆನ್ನಾಗೇನೋ ಇದಾವ ಕಳ್ಳ, ನೋಡೊಂದ್ಸಲಿನ ಎಲ್ಲ ಜಾತಿ ಕುಲ್ದಾಗೆಲ್ಲ ಹೆಂಗೈದಾವ್ ನೋಡೊಂದ್ಸಲಿ ನೀನೇನ ಓಡಾಡ್ಕೊಂಡು. ರೇ ರೇ ಯಜಮಾನ್ರೆ, ಏನ್ ಜಾತಿ ಕುಲ್ದಾಗ ಏನಾಯವ್ರಿ? ಹಾ, ನಾವೂನು ನಿಮ್ಕಿಂದನು ಜೋರಾಗಿ ನೋಡಾರು ಜಾತಿ ಕುಲ್ಗಳ್ನು ಮಿಸ್ಟೇಕ್ಗಳ್ನು. ಓ, ನೀನು 5 ಸಲ ಅಲ್ಲ 10 ಸಲ ನೋಡ್ಕೊಂಬರ್ರಿ, ಯಾತೊಂದೀಟು ಮಿಸ್ಟೇಕ್ ಇಲ್ಲ. ಅಯ್ಯೋ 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 ಅಂತ ಯಾರನ್ನ ಕಟ್ಕೊಂತಾರೇನ್ರಿ ಯಜಮಾನ್ರೇ? ಹಾ, ನಾವೂನು ದನಗಳಾಗೆ ಭಾಳ ವರ್ಷಗಳಿಂದ ಪಳಗಿದೀವಿ, ನೋಡ್ಕೊಂಬೋಗ್ರಿ ಬೇಕಾರೆ. ತಡಿಯಣ ತಡಿಯಣ ಒಂದ್ರ ಒಟ್ಟು. ಅಯ್ಯೋ ರಾಮ, ನೀವು ಮಂತಕ್ ತರ್ಬೇಕಾದ್ರೆ ನೋಡ್ಕೊಂಬಂದ್ರಿ ತಾನೇ ದನಗಳ್ನ, ಏನೇನು ಇದಾವೆ ಏನೇನಿಲ್ಲ, ಏನೇನು ಮಿಸ್ಟೇಕ್ ಇದಾವೆ, ಯಾವ ಸುಳಿ ಎಲ್ಲ ಐತೆ, ಹಾ ಒಳ್ಳೇದ ಕೆಟ್ಟದ್ದು ಅಂತಾನ ನಮಗೂ ಒಂದಿಟ್ಟು ನೋಡಕ್ ಬಿಡ್ರಿ. ಹಾ, ಏನು ಏಕ್ದಮ್ಮು ಹೊಡ್ಕೊಂಡು ಹಾಕಕ್ಕೈತೆ ದನಗಳ್ನ? ನಮ್ಮ ಮನಗ ಆಗ ಅಂತವನ, ನಮಗೆ ವ್ಯಾಪಾರ ರಿಯ ಅಂತವನ, ಹಾ ಜಾತಿ ಕುಲ್ದಾಗೆ ಸುಳಿ ಗಿಳಿ ಇಲ್ಲ ಚಂದಕ್ಕಿರ ಅಂತವನ ನೋಡ್ಕೊಂಡು ಹೊಡ್ಕೊಂಡು ಹೋಗ್ಬೇಕು. ನೀವು ಮಂತಕ್ಕೆ ಹೆಂಗೆ ಹೊಡ್ಕೊಂಬಂದ್ರು ನಾವು ಹಂಗೇನ. ತಡೀರಂದ್ರ ಒಟ್ಟು ನೋಡೋಣ. ಆತ ಆತ ಆತ, ನೋಡ್ಕೊಳ್ರಿ ನೋಡ್ಕೊಳ್ರಿ. ನೋಡ್ಲ ರಂಗಜ, ಹೋಗ್ ನೋಡಲ್ಲ ಆತಾತನ.
ಥೋ ಗೌಡ್ರೆ, ನೋಡಿದೀನಿ, ದನಗಳೇನೋ ಚೆನ್ನಾಗಿದ್ದಾವೆ. ರೇಟ್ ಹರಿದ್ರೆ ತಾಮನ ಇನ್ನೇನೋ ಕಾಲೆಲ್ಲ ಚಂದಕ್ಕ ಇದಾವೆ, ಒಳ್ಳೆ ಜಾಬಾಗ ಇದಾವೆ. ಹಾ, ಈ ಕಡೆದೊಂದು ಈಟ್ ಕೆಟ್ಟೈತೆ ಅಷ್ಟೇನ, ಒಂದು ಈಟ್ ಕೈ ತಿಂಡಿ ಹೆಚ್ಚ ಇಕ್ಕಿಬಿಟ್ರೆ ನೀನು ಒಳ್ಳೆ ಜಾಬಾಗ ನಿಂತ್ಕೊಂಬ್ತವೆ. ಒಂದೇ ಸಮಕ ಇದೆ ನೋಡ್ರಿ ಹಂಗೇನ. ಹಾ, ಒಂದೇ ಸಮಕ ಇದಾವೆ. ಏನೋ ವ್ಯಾಪಾರ ಹರಿದ್ರೆ ತಾಮನ್ ಸುಮ್ಕಿರಿ. ಎಲ್ಲಡ ಇವ್ರ ದನಿನಾರು ಬರ್ಲೇ ಇಲ್ಲ, ವ್ಯಾಪಾರ ಯಾರು ಹೇಳ್ತಾರೆ?
ನಾನೇ ಹೇಳ್ತೀನಿ ಹೇಳ್ರಿ. ಹಾ, ಈಗೇನ್ ನಿಮ್ಗೇನ್ ದನ ಇಷ್ಟ ಆದ್ವಾ ತಾಬೇಕಾ? ವ್ಯಾಪಾರ ಹೇಳ್ತೀನಿ ನಾನೇನ.
ಏನೇ ಹೂ ಕಣ್ರಿ ಯಜಮಾನ್ರೇ, ಆಗಿಂದನೂ ಅದಕ್ಕೆಲ್ಲ ನೋಡ್ತಿರೋದು. ಏನ್ ವ್ಯಾಪಾರ ಏನ್ ಹೇಳ್ತೀಯಳು?
ಏನೇ ನಿಮಗೆ ಗೊತ್ತಿಲ್ಲದ್ದೇನಣ್ಣ, 65,000 ಕೊಡ್ರಿ, ಹೊಡ್ಕೊಂಡು ಹೋಗ್ರಿ.
ಏನ್ ಎರಡು ಜೊತೆಯಿಂದ ಸೇರೆ? ನಮ್ಗೆ ಒಂದೇ ಜೊತೆ ಸಾಕಣ ಜೋ.
ಯಾಲ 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 ಮನುಷ್ಯನೇ, ಏಯ್ ಓಹೋ ನಕಲಿ ನನ್ನ ಮಾಕಂಡ್ರಿ ನೀನಿದ್ದಿದ್ದನು. ಎರಡು ಜೊತೆ ಯಾವನ್ ಕೊಡ್ತಾನೆ? ಹಾ, ಒಂದೇ ಜೊತೆ ಕೊಡೋದು. ಈ ಕರುಗಳನ್ನ ನೋಡ್ತೀರಲ್ಲ, ಇವೇ 65,000 ಕೊಟ್ಟು ಹೊಡ್ಕೊಂಡು ಹೋಗ್ರಿ. ಎರಡು ಜೊತೆ ಅಂತ ಎರಡು ಜೊತೆ.
ಅಲ್ಕಂಡ್ರಿ, ಈ ಕರುಗಳಿಗೆ 65,000 ಕೊಡಕ್ಕಾಕೈತೆ? ಬೋಲ್ ದುಬಾರಿ ಹೇಳ್ತಪ್ಪ, ನೋಡ್ಕೊಂಡು ಹೇಳು.
ಥೋ, ನಾಲ್ಕಾರು ಕಡೆ ವಿಚಾರಿಸ್ರಿ ನೀವು ಹೋಗಿ ದನಗಳ ಬಜಾರ್ದಾಗ ಏನೈತಿ ಅಂತ ವ್ಯಾಪಾರನ. ಸುಮ್ಮನೆ ಮಾತಾಡಬೇಡ್ರಿ, ನೋಡ್ಕೊಂಬ ಹೋಗಿ ಆ ಕಡೆಕಿಂದ ಹೋಗಿ ಏನೋ ಈಟ ಒಟ್ಟ ವ್ಯಾಪಾರಕ್ಕೆ ನಿಂತ್ರೆ ಕೇಳ್ಬೋದಪ್ಪ. ಈಗ ನಾನು ನನ್ನ ವ್ಯಾಪಾರ ಹೇಳಿದ್ದೀನಿ, ನೀನೊಂದ್ಸಲಿ ನಿನ್ನ ಮನಸ್ಸಿನಾಗ ಯೋಟ ಐತೆ ಕೇಳು.
ಏ, ನೀನು ಕೈ ಎಟುಕದಂಗೆ ಹೇಳಿದ್ಯಪ್ಪ ವ್ಯಾಪಾರನ. ಆಟೊಂದು ಹೇಳಿರೆ ನಾವ್ ಎಲ್ಲಿಗೆ ತೂಗಕ್ಕಾಕೈತೆ, ಎಲ್ಲಿಗೆ ಕೇಳಕ್ಕಾಕೈತೆ? ಹಾ, ಇನ್ನೊಂದ್ ಮಾತು ಕಮ್ಮಿ ಮಾಡ್ಕೊಂಡ್ ಕೇಳು. ಆಟ ಎತ್ತರಕ್ಕೆ ಕೇಳಿರೆ ನಾವು ಎಗ್ರಕ ಅಲ್ಲಿ.
2,000 ಕಮ್ಮಿ ಕೊಡಪ್ಪ. ಅದ್ರಾಗ ಎಟ್ಕದಿಂದ ಏನೈತೆ, ಬಿಡೋದಿಂದ ಏನೈತೆ, ನಮಗೂ ಖರ್ಚುಗಳು ಬಂದೇವೆ. ಹಾ, 2,000 ಕಮ್ಮಿ ಕೊಡು, 63,000 ಕೊಡು.
ತಾ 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 ತಾ. ಒಂದು 2,000ದ ವ್ಯಾಪಾರ ಅಲ್ಲ ಕಣ್ರಿ ಇದು. ಹಾ, ಈಗ ನನ್ನ ಮಾತು ನನ್ನ ಮನಸ್ಸಿನಾಗ ಒಂದು ಐತೆ, ಕೇಳ್ಬಿಡ್ತೀನಿ. ಕೇಳಿ ನೀನು ಮನ್ಸಿದ್ರೆ ಕೊಡಪ್ಪ. ಹಾ, ಈಗ ಹೇಳ್ತೀನಿ ನೋಡಯ್ಯ, 40,000 ರೂಪಾಯಿ ಕೊಡ್ತೀನಿ. 40,000 ರೂಪಾಯಿ ಮೇಲೆ ಒಂದು ರೂಪಾಯಿನೂ ಕೊಡಲ್ಲ. 40,000 ಕೊಡ್ತೀನಿ, ಕೊಡ ಮನ್ಸಿದ್ರು ಕೊಡು.
ರೇ ರೇ ಯಜಮಾನ್ರೇ, ನೀವು ಅದು ಯೋಸೋ ವರ್ಷದಿಂದ ದನಗಳ ವ್ಯಾಪಾರ ಮಾಡ್ತೀವಿ ಅಂತ ಹೇಳ್ತೀರಾ? ಆ ಅರ್ಧಕ್ಕರ್ಧ ಕೇಳ್ತೀರಲ್ರಿ, ಕೊಡಕ್ಕಾಕೈತೇನ್ರಿ? ಏಯ್, ಒಂದು ಸಣ್ಣದೊಂದು ಕರ್ ಬರಲ್ಲ ನೀವು ಕೇಳಿರೋ ರೇಟ್ಗೆ. ಹಾ.
ಕರುಗಳು ಬರಲ್ಲ ಅಂದ್ರೆ ಇನ್ನು ಇವು ಎಳೆ ಕರುಗಳು ಕಣ್ರಿ. ಇವು ಇನ್ನು ಯಾಗಲು ಕಲ್ತೇವೋ ಇಲ್ವೋ ಯಾರಿಗ್ ಗೊತ್ತು. ಹೊಡ್ಕೊಂಡು ಹೋದ್ಮೇಲೆ ನಮ್ಮ ಜವಾಬ್ದಾರಿ, ನಾವು ಕಲಿಸ್ಕೊಂತೀವಿ. ಅದೆಲ್ಲ ಬೇಡಪ್ಪ, ಈಗ ಇನ್ನೊಂದು ರೇಟ್ ಹೇಳ್ಬಿಡು ನಿನ್ ರೇಟ, ನೋಡೋಣ ಆಮೇಲೆ.
ಯಜಮಾನ್ರೆ ನೋಡ್ರಿ, ಹೇಳ್ತೀನಿ, ಸಿರಾದವರು ಅಂತೀರಾ, ನಂತಾಗೆ ತಸ ಕೂಸಿ ವ್ಯಾಪಾರ ಇಲ್ಲ. ಹಾ, ಕಡ್ಡಿ ತುಂಡಾದಂಗೆ ಮಾತಾಡ್ಬೇಕು, ಬರ್ಬೇಕು, ತಾಂಡ್ ಹೋಗ್ಬೇಕು. ಇದೇನು ಉಳ್ಳಿಗೆಡ್ಡೆ ಬೆಳ್ಳುಳ್ಳಿ ವ್ಯಾಪಾರವೇ? ಹಾ, ಹೇಳ್ತೀನಿ ಕೇಳ್ರಿ. ಈಗ ಗೌಡ್ರೆ, ನಾನು 65,000 ಹೇಳಿದ್ದೀನಿ ಲಾಸ್ಟು. ನಾನು ತಿರುಗಿ ಎರಡು ಮಾತಾಡಲ್ಲ. 50,000 ರೂಪಾಯಿ ಕೊಟ್ಟು ಕೂಡ ಇಷ್ಟ ಇದ್ರೆ ಕೊಡ್ರಿ, ಹೊಡ್ಕೊಂಡು ಹೋಗ್ಬಿಡ್ರಿ ಅಷ್ಟೇ.
ಬೇಡ ಬೇಡ ಬೇಡ, ನೀನು ಕಡ್ಡಿ ತುಂಡಾದಂಗೆ ಮಾತಾಡಬೇಡ ವ್ಯಾಪಾರಗಳ ಯಾವತ್ಲೂ. ಹಾ, ಈಗ ನಾವು ದೂರದಿಂದ ಬಂದಿದ್ದೀವಿ, ನೀನು ನಮ್ಮೂರ್ ಪಕ್ಕದ ಮಧುಗಿರೇನೆ ನೀನು. ಹಾ, ನನಗೂ ಬೇಡ ನಿನಗೂ ಬೇಡ, 45,000 ರೂಪಾಯಿ ಕೊಡ್ತೀನಿ. ಹಾ, 45,000 ಕೊಟ್ಟು ಹೊಡ್ಕೊಂಡು ಹೋಗ್ತೀನಿ ಅವ್ರು.
ಏಯ್ ಏ ಇಲ್ಲ ಕಣಜ್ಜ, ಆಗಲ್ಲ ಕಣಜ್ಜ. ಓಹೋ, ನೀನೇನು ಬೊತ್ತ ಬೊತ್ತ ಬುಡಿಕೆ ಬೊತ್ತೀಯ, ಆಗಲ್ಲ, ಅಷ್ಟೆಲ್ಲ ಕಮ್ಮಿ ಕೊಡಕ್ಕಾಗಲ್ಲ. ಈಗ 50,000 ಕೊಡ್ರಿ ಕೊಡಂಗಿದ್ರೆ, ಇಲ್ಲ ಬೇಡ, ಆಗಲ್ಲ. ನಿಮಗೆ ಸಮಾಧಾನ ಇದ್ರೆ ತಾಡ್ರಿ ಅಷ್ಟೇನ.
ಏನ್ ಗೌಡ್ರೆ, ಇವ್ರು ಹಿಂಗಂತಾರೆ? ಹಾ, ಹೆಂಗೆ?
ಎಲ್ಲ ನೀನ್ ಹೆಂಗ್ ಹೇಳ್ತೀಯ ಅಂಕಣಜ್ಜ, ನಿನ್ನ ಅದಕ್ಕೆ ಕರ್ಕೊಂಬಂದಿರೋದು, ನೀನ್ ಹೆಂಗ್ ಹೇಳ್ತೀಯ ಹಂಗೆ.
ತಾಬೋದು ಕಣ್ರಿ ಗೌಡ್ರೆ, ತಾಬೋದು. ಏನಂತ ಏನು ಜಾಸ್ತಿ ಆಗಲ್ಲ ನಿನಗೇನು, ಮುಂದಿನ ದಿನಕ್ಕೆ ಬಾಳ್ತವೆ. ಹ್ಞೂ, ಮಾರ್ಕೋಬೋದು ನೀನು, 60-70 ಸಾವಿರ ತನಕ ಮಾರ್ಕೋಬೋದು. ಚಂದಕ್ಕೆ ಮೇಯ್ಸಿರಿ 60-70 ಸಾವಿರ ತನಕ ಮಾರ್ಕೋಬೋದು. ನೋಡ್ರಿ, ಮನ್ಸು ಮಾಡಿ ತಗೊಳ್ರಿ ಸುಮ್ಮನೆ.
ಹಂಗಾರೆ ವ್ಯಾಪಾರ ಮಾಡು ಮತ್ತೆ, ತಗೊಂಡು ಹೋಗೋಣ.
ಅಲ್ಲ ಯಜಮಾನ್ರೆ, ಇನ್ನೊಂದು ಮಾತು, ಇನ್ನೊಂದಿಟ್ಟು ಕಮ್ಮಿ ಮಾಡ್ಕೊಂಡಿದ್ರೆ ಆಯ್ತು.
ರೇ ರೇ, ನಿಮ್ಮ ಹೆಸ್ರೇನು ಹೇಳ್ರಿ?
ರಂಗಜ್ಜ ಅಂತ.
ರೇ ರೇ ರಂಗಜ್ಜ, ನೀವು ನಾಲ್ಕಾರು ಕಡೆ ಹೋಗಿ ದನಿನ ವ್ಯಾಪಾರ ಮಾಡರಾಗಿ ಇದಕ್ಕಿನ್ನೂ ಕಮ್ಮಿ ಯಾವನ್ ಕೊಡ್ತಾನ್ರಿ? ಹೊಡ್ಕೊಂಡೋಗ್ರಿ ಸುಮ್ಮನೆ, ಒಳ್ಳೇದಾಕೈತಿ ನಿಮ್ಗೆ.
ಗೌಡ್ರೆ, ನಿಮಗ್ ಸಮಾಧಾನನ? ಹಿಡ್ಕೊಂಬನ ಹಂಗಾರಿ ಇವನ್ನ.
ಲೇ ರಂಗಜ್ಜ, ನಿನಗೆ ಸಮಾಧಾನ ಆದ್ರೆ ನನಗೆ ಸಾಕಂಡ್ಲ, ಹಿಡ್ಕೊಳ್ಳ ಈಗೇನು.
ಎಲ್ಲಿ ಇವು ದನಿನಾರ್ ಬರ್ಲೇ ಇಲ್ಲ, ಎಲ್ಗೋ ಇವ್ರೆ?
ಎಲೇ ಆತ್ ಜಾತ್ರೆ ಓಡಾಡ್ಕೊಂಬತ್ತೀವಿ ಅಂತ ಹೋದ್ರಪ್ಪ.
ಹಂಗಾರೆ ಒಂದ್ ಕೆಲಸ ಮಾಡು, ಅವ್ರ ದನಿನಾರ್ ಬರ್ಲಿ, ಹಾ, ನಾವೊಂದ್ 10 ನಿಮಿಷ ಜಾತ್ರೆಗೆ ಓಡಾಡ್ಕೊಂಡು ಆ ಮಠದಾಗ ಉಂಡ್ಕೊಂಡು ಬರ್ತೀವಿ ಇತ್ತ, ಹಾ, ಆಮೇಲೆ ದುಡ್ಡು ಕೊಟ್ಟು ದನ ಹಿಡ್ಕೊಂಡು ಹೋಗ್ತೀವಿ, ಸರಿನಾ?
ಹಂಗೆ ಆಗ್ಲಿ ಬಿಡ್ರಿ, ಏನು ಓಡಾಡ್ಕೊಂಬ ಹೋಗ್ರಿ, ನಾನು ಇಲ್ಲೇ ಇರ್ತೀನಿ.